ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ಮಾರ್ಚ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ Finally ಹಣ ಬಿಡುಗಡೆ ಆಗಿದೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. with proof ಸಮೇತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ವಿಡಿಯೋ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಿಡಿಯೋನ ವಾಚ್ ಮಾಡಿದರೆ ಮಾಹಿತಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ಚ್ ತಿಂಗಳ ಪಿಂಚಣಿ ಹಣ ಇನ್ನೂ ಬರಲಿಲ್ವಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಮೊದಲೆಲ್ಲ ತುಂಬ ಬೇಗನೆ ಬರ್ತಾಯಿತ್ತು ಪಿಂಚಣಿ ಹಣ, 1ನೇ ತಾರೀಕಿಂದ 5ನೇ ತಾರೀಕು ಅಷ್ಟರಲ್ಲೇ ಪಿಂಚಣಿ ಹಣ ಬರ್ತಾಯಿತ್ತು. ಬಟ್ ಇವಾಗ 15ನೇ ತಾರೀಕಾದರೂ ಬರಲ್ಲ, 20ನೇ ತಾರೀಕಾದರೂ ಬರಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ. ಇವಾಗ ತುಂಬ ಜನ ನಮಗೆ ಫೆಬ್ರವರಿದೇ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾಯಿದ್ರು. ಸೊ ಅದಿನ್ನೂ ಕೂಡ ಸ್ವಲ್ಪ ಜನಕ್ಕೆ ಬರ್ತಾನೆ ಇದೆ ಅಂತೆ ಪ್ರತಿದಿನವೂ ಕೂಡ. ಸೊ ಹಂಗಾಗಿ ಬರುತ್ತೆ, ವೆಯ್ಟ್ ಮಾಡಿ, ಏನೂ ತೊಂದರೆ ಇಲ್ಲ. ಆ ಮಾರ್ಚ್ ತಿಂಗಳದಂತೂ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಇವಾಗ ಆಲ್ರೆಡಿ ಇವತ್ತು 18ನೇ ತಾರೀಕಲ್ವಾ, 15ನೇ ತಾರೀಕಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ರು. 15ನೇ ತಾರೀಕಿಂದ 20ನೇ ತಾರೀಕು ಒಳಗೆ ಅಂತ ಹೇಳ್ಬಿಟ್ಟು. ಹೋದ ಮಂತು ಫೆಬ್ರವರಿನಲ್ಲಿ 14ನೇ ತಾರೀಕಿಗೆ ಬಿಡುಗಡೆ ಆಯಿತು. ಬಟ್ ಆದರೆ ಈ ತಿಂಗಳಲ್ಲಿ ಇವತ್ತು 18ನೇ ತಾರೀಕಾದರೂ ಕೂಡ ಇವತ್ತು ಇನ್ನೂ ಬಿಡುಗಡೆ ಆಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಕಮೆಂಟನ್ನು ಮಾಡ್ತಾಯಿದ್ರು. Finally ಇವತ್ತು ಆಲ್ಮೋಸ್ಟ್ ಒಂದು 12 ಗಂಟೆ ನಂತರ ಆ ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಮಾಡಿದೆ ಸರ್ಕಾರ. ಮಧ್ಯಾಹ್ನ ಒಂದು 12 ಗಂಟೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನೊಬ್ಬರು ತುಂಬ ಜನ ಕಮೆಂಟನ್ನು ಕೂಡ ಮಾಡಿದ್ದಾರೆ, ಆ ಕಮೆಂಟನ್ನು ಕೂಡ ಹಾಕ್ತೀನಿ, ಬೇಕಿದ್ರೆ ನೋಡಿ. Finally ಬಿಡುಗಡೆ ಆಗಿದೆ. ಯಾರೆಲ್ಲ ಪಿಂಚಣಿ ಹಣಕ್ಕೋಸ್ಕರ ಕಾಯ್ತಾ ಇದ್ರಿ, ನಿಮ್ಮ ಖಾತೆಗಳನ್ನ ನಿಮ್ಮ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರ್ತಿತ್ತಲ್ವ ಆ ಅಕೌಂಟ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಹಾಗೆ ತುಂಬ ಜನ ಹೇಳ್ತಾ ಇದ್ರು, ತುಂಬ ಜನ ವಿಡಿಯೋಸ್ ಮಾಡಿದ್ದಾರೆ, ಈ ತಿಂಗಳಿಂದ ಪಿಂಚಣಿ ಹಣ ಹೆಚ್ಚಿಗೆ ಮಾಡ್ತಾರಂತೆ, ಅಂದರೆ ಡಬಲ್ ಸಿಗುತ್ತಂತೆ, ನಿಜಾನ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಖಂಡಿತವಾಗ್ಲೂ ಇಲ್ಲಿ ಜಾಸ್ತಿ ಆಗಿಲ್ಲ, ಎಲ್ಲರಿಗೂ ಕೂಡ ಜಾಸ್ತಿ ಆಗಿಲ್ಲ. ಕೇವಲ ಒಬ್ರಿಗೆ ಒಂದು ಪಿಂಚಣಿನ ಮಾತ್ರನೇ ಅದು ಕೇಂದ್ರ ಸರ್ಕಾರದಿಂದನೇ ಜಾಸ್ತಿ ಮಾಡಿರೋದು. ಅದು ಮುಂದೆ ತಿಳಿಸ್ಕೊಡ್ತೀನಿ ನಾನು ಇವಾಗ. ಇನ್ನು ಉಳಿದಂಥವ್ರಿಗೆ ಏನು ಪಿಂಚಣಿ ಹಣ ಬರ್ತಾಯಿತ್ತು, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅದೆಲ್ಲ ಪ್ರತಿ ತಿಂಗಳು ಎಷ್ಟು ಬರ್ತಾಯಿತ್ತು ಅಷ್ಟೇ ಪಿಂಚಣಿ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಂದಿರೋದು. ಯಾವುದೇ ಕಾರಣಕ್ಕೂ ಡಬಲ್ ಪಿಂಚಣಿ ಹಣ ಆಗಿಲ್ಲ. ಅದು ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಚರ್ಚೆ ಆಗ್ತಾ ಇದೆ. ಬಟ್ ಆದರೂ ಆಗ್ಬೋದು, ಆಗದೇನೂ ಕೂಡ ಇರ್ಬೋದು. ಇಲ್ಲ 100% ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚಿಗೆ ಆಗೋ ಚಾನ್ಸಸ್ಸು ಕೂಡ ಇದೆ. ವೆಯ್ಟ್ ಮಾಡೋಣ. ಇವಾಗ ಹೆಚ್ಚಿಗೆ ಆಗಿರುವಂಥ ಪಿಂಚಣಿ ಹಣ ಅಂದರೆ ವಿಧವಾ ವೇತನ, ಅದು ಮಾತ್ರನೇ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಪ್ಲಾನ್ ಮಾಡ್ತಾ ಇದ್ದಾರೆ.
ಇವಾಗ ಅದನ್ನು ಪ್ರೆಸೆಂಟ್ 1200 ರೂಪಾಯಿನ ಸಿಗ್ತಾ ಇದೆ ಅಂತೆ. 2200 ರೂಪಾಯಿನ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಇವಾಗ 7 ರಾಜ್ಯಗಳಿಗೆ ಮಾತ್ರನೇ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಪ್ಲಾನ್ ಆಗಿರೋದು. ಅದರಲ್ಲಿ ನಮ್ಮ ರಾಜ್ಯನೂ ಕೂಡ ಒಂದು ಸೆಲೆಕ್ಟ್ ಆಗಿದೆ. ನಮ್ಮ ರಾಜ್ಯದಲ್ಲಿರುವಂಥ ವಿಧವಾ ವೇತನನೂ ಕೂಡ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಬಹುಶಃ ಈ ತಿಂಗಳಿಂದ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಈ ತಿಂಗಳು ಹೆಚ್ಚಿಗೆ ಆಗಿಲ್ಲ. ಮೇ ಬಿ ಮುಂದಿನ ತಿಂಗಳಿಂದ ಬರೋ ಚಾನ್ಸಸ್ ಇದೆ. ಮುಂದಿನ ತಿಂಗಳಲ್ಲಿ ಖಂಡಿತವಾಗ್ಲೂ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಹೆಚ್ಚಿಗೆ ಆದರೆ ನಾನು ತಿಳಿಸ್ಕೊಡ್ತೀನಿ ಖಂಡಿತವಾಗ್ಲೂ. ಈ ತಿಂಗಳು ಈ ಎಷ್ಟು ಬರ್ತಾ ಇತ್ತು ಪಿಂಚಣಿ ಹಣ ಅಷ್ಟೇ ಬರ್ತಾ ಇದೆ, ಎಲ್ಲರಿಗೂ ಕೂಡ ಅಷ್ಟೇ ಬರ್ತಾ ಇದೆ. ಕೇವಲ ನಾ ಹೇಳ್ದಾಗೆ ಒಬ್ರಿಗೆ ಮಾತ್ರನೇ ವಿಧವಾ ಪಿಂಚಣಿ ಮಾತ್ರನೇ ಹೆಚ್ಚಿಗೆ ಆಗಿರುವಂಥದ್ದು. ಇವಾಗ ಹೆಚ್ಚಿಗೆ ಮಾಡಿದ್ರಲ್ಲ, ಎಕ್ಸ್ಟ್ರಾ ಏನಾದರೂ ದಾಖಲೆಗಳನ್ನ ಕೊಡಬೇಕಾ, ಏನಾದರೂ ಮತ್ತೆ ಅರ್ಜಿನ ಸಲ್ಲಿಸ್ಬೇಕಾ ಅಂದರೆ ಖಂಡಿತವಾಗ್ಲೂ ಯಾವುದೇ ರೀತಿ ಅರ್ಜಿನೂ ಸಲ್ಲಿಸೋ ಹಾಗಿಲ್ಲ, ಏನು ದಾಖಲೆಗಳನ್ನು ಕೂಡ ಕೊಡೋ ಹಾಗಿಲ್ಲ. ನಿಮಗೆ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಎಷ್ಟು ಬರ್ತಾ ಇತ್ತಲ್ವಾ ಅದೇ ಅಕೌಂಟಿಗೆ ಬರ್ತಾ ಹೋಗುತ್ತೆ, ಆ್ಯಡ್ ಆಗುತ್ತೆ ಅಷ್ಟೇ. ಇವಾಗ ಒಂದು 1000 ರೂಪಾಯಿ ಬರ್ತಿತ್ತು ಅಂದರೆ ಅದಕ್ಕೆ 200 ರೂಪಾಯಿ ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಅದೇ ಅಕೌಂಟಿಗೆ ಹಾಕ್ತಾ ಹೋಗ್ತಾರೆ. ಸೊ ಈ ರೀತಿ ಆಗುತ್ತೆ. ಅಂದರೆ ಫಿಕ್ಸ್ ಇಲ್ಲ, 2200 ರೂಪಾಯಿನೇ ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫಿಕ್ಸ್ ಇಲ್ಲ. ಅಂದರೆ 2200 ರೂಪಾಯಿವರೆಗೂ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಇವಾಗ 1200 ಬರ್ತಾ ಇದೆ ಅಲ್ವಾ, 1500 ಆಗ್ಬೋದು, 1600 ಆಗ್ಬೋದು, 1700, 800, 900, 2000 ಅಥವಾ 2200 ಅಲ್ಲಿವರೆಗೂ ಕೂಡ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈಗ ಏನು 7 ರಾಜ್ಯಗಳು ಸೆಲೆಕ್ಟ್ ಆಗಿದೆ ಅಲ್ವಾ, 7 ರಾಜ್ಯಗಳಿಗೂ ಕೂಡ ಫಿಕ್ಸ್ ಇಲ್ಲ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಕೊಡ್ತಾ ಇದ್ದಾರೆ ವಿಧವಾ ಪಿಂಚಣಿನ. ಸೊ ಹಾಗಾಗಿ ಕೆಲವೊಂದು ರಾಜ್ಯಗಳಲ್ಲಿ 3000 ರೂಪಾಯಿವರೆಗೂ ಆಗ್ಬೋದು ಅಂತಿದ್ದಾರೆ, ಕೆಲವೊಂದು ಕಡೆ 2000, ಕೆಲವೊಂದು ಕಡೆ 1500 ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೋಡೋಣ ಎಷ್ಟು ಆಗುತ್ತೆ ನಮ್ಮ ರಾಜ್ಯದಲ್ಲಿ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆ ವಿಧವಾ ಪಿಂಚಣಿ ಮಾತ್ರನೇ ಜಾಸ್ತಿ ಮಾಡಿದ್ದಾರೆ, ಬೇರೆ ಎಲ್ಲ ಜಾಸ್ತಿ ಮಾಡಿಲ್ಲ ಅಂತಂದರೆ, ಇವಾಗ ಅಂಗವಿಕಲ ವೇತನ ನೋಡೋದಾದರೆ ಅದು ಅವರ ವೈಕಲ್ಯತೆ ಮೇಲೆ ನೋಡಿ ಕೊಡ್ತಾರೆ ಆ ಅಂಗವಿಕಲ ವೇತನನ. ಇವಾಗ ಫಾರ್ ಎಕ್ಸಾಂಪಲ್ ಅವ್ರಿಗೆ ಏನಾದರೂ ಜಾಸ್ತಿ ಅಂಗವೈಕಲ್ಯ ಆಗಿತ್ತು ಅಂದರೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಅಮೌಂಟ್ 2000 ಸಿಗುತ್ತೆ, 3000 ಸಿಗುತ್ತೆ. ಸೊ ಈ ರೀತಿ ಸಿಗುತ್ತೆ. ಇನ್ನು ವಿಧವಾ ವೇತನ ಅಂತಂದರೆ ಎಷ್ಟೋ ಜನ ಮಹಿಳೆಯರು ಆ ಚಿಕ್ಕ ವಯಸ್ಸಲ್ಲೇ ಗಂಡನ ಕಳ್ಕೊಂಡಿರ್ತಾರೆ. ಅವರಿಗೆ ಹೊರಗಡೆ ಹೋಗಿ ದುಡ್ದು ಜೀವನ ನಡೆಸೋದು ತುಂಬಾ ಕಷ್ಟ ಇರುತ್ತೆ, ಸಂಸಾರನ ನಿಭಾಯಿಸೋದು ತುಂಬಾ ಕಷ್ಟ ಇರುತ್ತೆ. ಸಂಸಾರ ನಿಭಾಯಿಸೋದಂದ್ರೇನೆ ಸುಲಭದ ಮಾತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ವಿಧವಾ ವೇತನನ ಜಾಸ್ತಿ ಮಾಡಬೇಕು. ಈಗಿನ ದಿನಗಳಲ್ಲಿ ಬೆಲೆ ಏರಿಕೆ ಎಲ್ಲ ಕೂಡ ಬೆಲೆ ಏರಿಕೆಗಳಾಗ್ತಾ ಇದೆ, ಅದರಲ್ಲಿ ಆ ಜೀವನ ನಡೆಸೋದು ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು ಇವಾಗ ವಿಧವಾ ವೇತನ ಒಂದು ಮಾತ್ರನೇ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ತಿಳಿಸಿದ್ದಾರೆ. ಇವತ್ತು CM Siddaramaiah sir ಕೂಡ ಒಂದು ಈ ಅಧಿವೇಶನದಲ್ಲಿ ಕೇಳಿದ್ರು, ವಿಧಾನಸಭಾ ಅಧಿವೇಶನದಲ್ಲಿ ಹೇಳ್ತಾ ಇದ್ರು, ಆ ಪಿಂಚಣಿ ಹಣನ ಏನಾದರೂ ಹೆಚ್ಚಿಗೆ ಮಾಡಿದಾರಾ ಮೋದಿ ಸರ್ಕಾರ? 11 ವರ್ಷ ಆಯಿತು ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿ, ಇದುವರೆಗೂ ಕೂಡ 1 ರೂಪಾಯಿನೂ ಕೂಡ ಹೆಚ್ಚಿಗೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಹೆಚ್ಚಿಗೆ ಮಾಡಬೇಕು ಅನ್ನೋದ್ರ ಬಗ್ಗೆ. ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ಎಲ್ಲರಿಗೂ ಕೂಡ ಆಗೋ ಚಾನ್ಸಸ್ ಇದೆ. ವೆಯ್ಟ್ ಮಾಡೋಣ, ಎಲ್ಲರಿಗೂ ಆದರೆ ತುಂಬಾ ಖುಷಿನೇ. ವೃದ್ಧಾಪ್ಯ ವೇತನ ಒಂದು ಜಾರಿ ಹೆಚ್ಚಿಗೆ ಆಗಬೇಕು, ಯಾಕಂದರೆ ವಯಸ್ಸಾದ ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಎಲ್ಲ ಬೆಲೆ ಏರಿಕೆಗಳು ಜಾಸ್ತಿ ಆಗಿರೋದ್ರಿಂದ ಅವರಿಗೆ ತುಂಬಾ ಬೆನಿಫಿಟ್ಸ್ ಆಗುತ್ತೆ ಹೆಚ್ಚಿಗೆ ಮಾಡಿದ್ರಂದರೆ. ನೋಡೋಣ, ಏನಾದರೂ ಅವ್ರಿಗೂ ಕೂಡ ಹೆಚ್ಚಿಗೆ ಆಯ್ತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ವೃದ್ಧಾಪ್ಯ ವಿಧವಾ ವೇತನ ಒಂದೇ ಹೆಚ್ಚಿಗೆ ಆಗಿರೋದು. Finally ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಆಗಿದೆ. ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ.
I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.